ಇವಾಗ ಕ್ರೇಪ್ ಸಿಲ್ಕಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನ ಸ್ಟೇಟಸ್ಸಿಗೆ ಹಾಕಿದ್ದೆ, ಸುಮಾರು ಕಲರ್ ಸೋಲ್ಡ್ ಔಟ್ ಆಗೋಯಿತು. ಬಟ್ ಒಂದಷ್ಟು ಕಲರ್ಸ್ ಇದೆ, ಅದನ್ನು ತೋರಿಸ್ತೀನಿ ಯಾವ್ದ್ಯಾವ್ದು ಅವೈಲಬಲ್ ಇದೆ ಅಂತ. ಈ ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಇದಕ್ಕೆ ಸೇಮ್ ಚಿಟ್ ಪಲ್ಲು ಮತ್ತು ಕಾಂಟ್ರಾಸ್ಟ್ ಕಲರ್ ಈ ಕಲರ್ ಬ್ಲೌಸ್ ಬರುತ್ತೆ. ಸೊ ಇದು ಪಲ್ಲು, ಬ್ಲೌಸ್ ಕೂಡ ಸೇಮ್ ಇದೇ ಥರನೇ. ತುಂಬ ಚೆನ್ನಾಗಿದೆ ಈ ಸ್ಯಾರೀಸ್ ಅಂತೂ. ಫೋಟೋ ಹಾಕ್ದಾಗಲೇ ಸುಮಾರು ಸೇಲ್ ಆಗೋಯ್ತು. ರೀಸೆಂಟಾಗಿ ಮಧುಗೌಡ ಹಾಕಿದ್ರು ಈ ಥರದ ಸ್ಯಾರಿ, ಬಟ್ ಒಂಚೂರು ಬಾರ್ಡರು ಚೇಂಜ್ ಇದೆ, ಮ್ಯಾಂಗೋ ಬಾರ್ಡರು. ನೆಕ್ಸ್ಟ್ ಕಲರ್ ಬಂದು ಬ್ಲೂಗೆ ಪಿಂಕ್ ಕಲರ್. ಇದಂತೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಉಟ್ರೆ. ನೆಕ್ಸ್ಟ್ ಗ್ರೀನ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಲಾಸ್ಟ್ ಟೈಮ್ ಈ ಥರದ್ದು ಒಂದು ವೇರ್ ಮಾಡ್ಕೊಂಡು ವೀಡಿಯೋ ಮಾಡಿದ್ದೆ, ಅದು ತುಂಬ ಜನ ಮಿಸ್ ಮಾಡ್ಕೊಂಡಿದ್ರಿ. ಎಷ್ಟು ಬೇಗ ಖಾಲಿಯಾಗಿತ್ತು ಗೊತ್ತಾ. ನೆಕ್ಸ್ಟ್ ಕಲರ್ ಬಂದು ಇದು ಆರೆಂಜ್ಗೆ ಪರ್ಪಲ್. ಸೊ ಈ ಕಲರ್ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಎಷ್ಟು ಜನ ಈ ಕಲರ್ ಇಷ್ಟಪಡ್ತಾರೆ ಅಂತ, ಈ ಕಾಂಬಿನೇಷನ್ನ. ಸೊ ಲಾಸ್ಟ್ ಕಲರ್ ಬಂದು ಮೆರೂನಿಗೆ ಕ್ರೀಮ್ ಕಲರ್. ಸೊ ಇಷ್ಟು ಕಲರ್ಸ್ ಇದೆ. ಸೊ ಇನ್ನೂ ತುಂಬ ಕಲರ್ಸ್ ಇತ್ತು, ಎಲ್ಲ ಸೇಲ್ ಆಗೋಯಿತು. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಹಾಕಿದ್ದೀನಿ. ಇವಾಗ ಒಂದಷ್ಟು ಮಲ್ ಕಾಟನ್ ಅಂತ ಬರುತ್ತಲ್ಲ, ಆ ಥರ ತೋರಿಸ್ತೀನಿ. ಸೊ ಆ್ಯಕ್ಚುಲಿ ನನಗೆ ಈ ಥರದ್ದು ಒಂದು ಸ್ಯಾರಿ ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ಸೊ ಈ ಥರದ್ದು ನಾನು ಒಂದು ತೊಗೊಂಡಿದ್ದೀನಿ. ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕೆ ಕೊಡಬೇಕು. ಸೊ ಯಾವ ಥರ ಸ್ಟಿಚ್ ಮಾಡಿಸೋದು ಅಂತಲೇ ಗೊತ್ತಾಗಲ್ಲ. ಸೊ ತುಂಬ ಚೆನ್ನಾಗಿದೆ, ಬಡ್ಜೆಟ್ ಫ್ರೆಂಡ್ಲಿ. ಸೊ ಬ್ಲೌಸ್ ತೋರಿಸ್ತೀನಿ. ಇದು ನಿಮಗೆ ಈ ಥರ ಪಲ್ಲು ಬರುತ್ತೆ, ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬರುತ್ತೆ. ಇದು ಬ್ಲೌಸು. ಸೊ ತುಂಬ ಚೆನ್ನಾಗಿದೆ ಇದು. ಕಲರ್ಸ್ ತೋರಿಸ್ತೀನಿ. ಆ್ಯಕ್ಚುಲಿ ಮಸ್ಟರ್ಡ್ ತುಂಬ ಚೆನ್ನಾಗಿದೆ. ನಂಗೆ ಮಸ್ಟರ್ಡ್ ಕಲರ್ ಅಂದರೆ ತುಂಬ ಇಷ್ಟ. ಎಷ್ಟೊಂದು ಸೀರೆಗಳಿದೆ ಗೊತ್ತಾ ಮಸ್ಟರ್ಡ್ ಕಲರಲ್ಲಿ, ಅಂದರೂ ಮಸ್ಟರ್ಡೇ ಇಷ್ಟ ಆಗತ್ತೆ. ಈ ಥರ ಸ್ಯಾರೀಸ್ ಎಲ್ಲ ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ. ನೆಕ್ಸ್ಟ್ ಒನ್ ಬಂದು ಬ್ಲೂ ಮತ್ತು ಗ್ರೀನ್. ಈ ಕಲರ್ ನೋಡಿ ಎಷ್ಟು ಸಖತ್ತಾಗಿದೆ ಅಲ್ವಾ. ಕಾಟನ್, ಫುಲ್ ಪ್ಯೂರ್ ಕಾಟನ್ ಬರುತ್ತೆ, full soft soft. Next colour ಮೂರೇ ಕಲರ್ ಇರೋದು. ಇವಾಗ ತೋರಿಸಿದ್ನಲ್ಲ ಅದೇನೇ ಇದು. ಸ್ವಲ್ಪ ಚೇಂಜ್ ಇದೆ ಅಷ್ಟೆ. ಇಲ್ಲ, ಸ್ವಲ್ಪನೂ ಚೇಂಜ್ ಇಲ್ಲ, ಎರಡು ಒಂದೇ ಥರ ಇದೆ. ನನಗೆ ಸ್ಯಾರಿ ತೋರಿಸ್ಬೇಕಾದ್ರೆ ಎಷ್ಟು ಸ್ಯಾರಿ ಈ ಥರದ್ರಲ್ಲಿ ತಂದಿದ್ದೆ ಅಂತಲೇ ಗೊತ್ತಾಗಲ್ಲ, ಮರ್ತೇ ಹೋಗಿರತ್ತೆ. ನೆಕ್ಸ್ಟು ಡಿಫ್ರೆಂಟ್ ಪ್ರಿಂಟ್ ಇದೆ ಇದರಲ್ಲಿ, ತುಂಬ ಚೆನ್ನಾಗಿದೆ. ಈ ಸ್ಯಾರಿಗಳು ಎಷ್ಟು ಜನ ಇವಾಗ ಇಷ್ಟಪಡ್ತಾರೆ ಗೊತ್ತಾ? ಕೆಳಗಡೆ ಬ್ಲ್ಯಾಕ್ ಕಲರು, ಇದಕ್ಕೆ ಬ್ಲ್ಯಾಕ್ ಕಲರೇ ಬ್ಲೌಸು. ಸೊ ಇದು ಈ ಥರ ನಿಮಗೆ ಪಲ್ಲು ಬರುತ್ತೆ. ಬ್ಲೌಸ್ ಬ್ಲೌಸ್ ಎಲ್ಲಿದೆಯಪ್ಪ ಬ್ಲೌಸ್? ಬ್ಲೌಸ್ ನಿಮಗೆ ಸೇಮ್ ಇದೇ ಥರನೇ ಇದೆ. ಇನ್ನೊಂದು ಸಲ ನೋಡ್ಬಿಡ್ತೀನಿ, ಒಂದೊಂದು ಸಲ ಹಂಗೆ ಆಗಿರುತ್ತೆ, ಎಲ್ಲೋ ಮಧ್ಯದಲ್ಲಿ ಔಸ್ಕೊಂಡು ಕೂತಿರುತ್ತೆ ಬ್ಲೌಸ್ ಒಂದೊಂದು ಸಲ. ಸೊ ಇದರಲ್ಲೂ ಒಂದು ಎರಡು ಮೂರು ಕಲರ್ಸ್ ಇದೆ, ತೋರಿಸ್ತೀನಿ. ಸೊ ಇದೆಲ್ಲದ್ರದ್ದು ಪ್ರೈಸ್ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಇದೆಲ್ಲ ಬಡ್ಜೆಟ್ ಫ್ರೆಂಡ್ಲಿ. ಬ್ಲ್ಯಾಕಿಗೆ ಮೆರೂನ್ ಕಲರು. ಇದು ಫಸ್ಟ್ ಒನ್ ತೋರಿಸಿದ್ನಲ್ಲ ಅದೇ ಥರ ಮೆರೂನಿಗೆ ಬ್ಲ್ಯಾಕು, ಸೇಮ್ ಡಿಸೈನು ಎರಡೂ. ನೆಕ್ಸ್ಟ್ ಒನ್ ಅದೇ ಎರಡೇ ಬೇರೆ ಬೇರೆ ಅಂತ ಅಂದ್ಕೊಂಡೆ, ಬಟ್ ಎರಡೇ ಕಲರ್ ಇರೋದು, ಒಂದು ಬ್ಲ್ಯಾಕು ಒಂದು ಮೆರೂನು. ಸೊ ಪೀಸಸ್ ಒಂದು ನಾಲ್ಕೈದು ಸೆಟ್ ಇದೆ ಅಷ್ಟೇ, ಬಟ್ ಬೇಗ ಬೇಗ ತೊಗೊಳ್ಳಿ, ತುಂಬ ಚೆನ್ನಾಗಿದೆ, ಮಿಸ್ ಮಾಡ್ಕೋಬೇಡಿ. ನಾನು ಒಂದು ತಗೊಳ್ಬೇಕು, ಬಟ್ ನನಗೆ ಅದಿಷ್ಟ ಆಗಿದೆ, ಯಾವ್ದು ತಗೊಳ್ಳೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಾದರೆ ಸೀರೆ ಎಲ್ಲನೇ ಸೀರೆ ಎಲ್ಲ ನನ್ನ ಮೇಲೆ ಬಿದ್ದೋಗ್ಬಿಡುತ್ತೆ, ಅಷ್ಟು ಫುಲ್ಲಾಗೋಯ್ತು ಈ ಸೀರೆ ತೋರಿಸಿ. ನೆಕ್ಸ್ಟು ಒಂದು ಸಿಂಪಲ್ ಆರ್ಗಾನ್ಸಾ ಸ್ಯಾರಿ ತೋರಿಸ್ತಾ ಇದ್ದೀನಿ. ಪಾರ್ಟಿ ವೇರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಸ್ಯಾರಿ ಫುಲ್ ನಿಮ್ಗೆ ಈ ಥರ ಬರುತ್ತೆ. ಇದು ಬಂದು ಈ ಥರ ಬಾರ್ಡರ್, ಒಂದು ಸೈಡಿಗೆ ಮಾತ್ರ ಈ ಥರ ಬಾರ್ಡರು, ಇನ್ನೊಂದು ಸೈಡ್ ಈ ಥರ ಪ್ಲೇನ್ ಬರುತ್ತೆ. ಫುಲ್ ಸ್ಯಾರಿ ನಿಮಗೆ ಇದೇ ಥರನೇ. ಇದು ಒಂಥರ ಸಿಂಪಲ್ ಸ್ಯಾರಿ. ಇದಕ್ಕೆ ರನ್ನಿಂಗ್ ಬ್ಲೌಸ್ ಬರುತ್ತೆ. ನಾರ್ಮಲ್ ಸೀರೆ ಹೇಗಿದೆಯೋ ಅದೇ ಥರ ಸಾಫ್ಟ್ ಆರ್ಗನ್ಸಾ, ನೀಟಾಗಿ ಕೂತ್ಕೊಳ್ಳುತ್ತೆ. ನಾನು ಇದರಲ್ಲಿ ಒಂದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ ಈ ಥರದ್ರಲ್ಲಿ ಒಂದು ಸ್ಯಾರಿ. ಬೇಗ ತಗೊಂಡ್ರೆ ನೀವೂ ಆ ಥರನೇ ಹಾಕ್ಕೋಬೋದು. ನಾನು ವೇರ್ ಮಾಡೋ ಅಷ್ಟೊತ್ತಿಗೆ ತುಂಬ ಟೈಮ್ ಆಗುತ್ತೆ. ಆವಾಗ ನೀವು ಎಲ್ಲಿ ತಗೊಂಡ್ರಿ ಅಕ್ಕ ಅಂತ ಕೇಳಿದ್ರೆ ಅಷ್ಟೊತ್ತಿಗೆ ಸಿಗಲ್ಲ.
ಸೊ ಇದು green colour. Same full sari ನಿಮಗೆ ಇದೇ ಥರನೇ ಬರುತ್ತೆ. ಈ ಥರ flower flower design sari full. ಒಂದು ಸೈಡ್ ಮಾತ್ರ ಈ ಥರ ಬಾರ್ಡರ್. ನೆಕ್ಸ್ಟ್ ಕಲರ್ ಬಂದು blue colour. So total three colours ಇದೆ. ಇದು ಕೂಡ ಬಡ್ಜೆಟ್ ಫ್ರೆಂಡ್ಲಿ, ಜಾಸ್ತಿ ಏನಿಲ್ಲ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಓ, ಇದರಲ್ಲಿ ಇನ್ನೊಂದು ಕಲರ್ ಇದೆ, ನಾನು ತೋರ್ಸೋದೇ ಮರ್ತು. ನಾನು ಮೂರೇ ಅಂತ ಅಂದ್ಕೊಂಡಿದ್ದೆ, ಇದು ಒಂದಿದೆ. ಇದೊಂದು ಬ್ಲೌಸ್ ನಾನು ಹೊಲ್ಸ್ಕೊಂಡಿದ್ದು, ಇದ್ಯಾವುದೋ ಸ್ಯಾರಿಗೆ ಆಗುತ್ತೆ ಹಾಕ್ಕೊಂಡು ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ತಂದೆ. ಬಟ್ ಆಮೇಲೆ ಟೈಮ್ ಸಾಕಾಗಿಲ್ಲ. ಸೊ ಈ ಥರ ಬುಟ್ಟ ಬುಟ್ಟ ಬ್ಲೌಸಿಗೆ ಈ ಥರ ಬ್ಲೌಸ್ ಹೊಲ್ಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಂಗೆ ಸಖತ್ ಇಷ್ಟ ಆಗಿತ್ತು ಈ ಬ್ಲೌಸು. ಬಟ್ ಏನು ಗೊತ್ತಾ, ನಾನು ಇಲ್ಲಿ ಒಂದು ಒಂದೂವರೆ ಇಂಚ್ ಇಡಿ ಅಂತ ಹೇಳ್ತೀನಿ ಯಾವಾಗ್ಲೂ. ಬಟ್ ನಮ್ಮ ಅರ್ಕಲ್ಗೂಡಲ್ಲಿ ಟೈಲರ್ ಎಲ್ಲ ಬ್ಲೌಸೂ ಅಜ್ಜಿರ್ಗೆ ಹೊಲ್ದಂಗೆ ಮೂರು ಮೂರು ಇಂಚ್ ಇಟ್ಟವ್ರೆ. ಇದನ್ನ ಮೂರು ಇಂಚ್ ಯಾರು ಹಾಕೋತಾರೆ ಇವಾಗ ಇಷ್ಟುದ್ದ? ಕ್ಲೋಸ್ ನೆಕ್ಕಿಗಾದರೆ ಓಕೆ, ಬಟ್ ಈ ಥರ ನೆಕ್ಕಿಗೂ ಅದಕ್ಕೆ ಇನ್ಮೇಲೆ ಊರಲ್ಲಿ ಹೊಲ್ಸೋದೇ ಇಲ್ಲ, ಕ್ಯಾನ್ಸಲ್. ಈ ಥರ ಎಷ್ಟು ಬ್ಲೌಸು ಅಂತ ಹಾಳು ಮಾಡಿಸ್ಕೊಳ್ಳಿ ನಾನು. ದುಡ್ಡು ನಾರ್ಮಲಾಗೆ ಇಸ್ಕೊತಾರೆ, ಬಟ್ ಈ ಥರ ಮಾಡಿದ್ರೆ ಸಖತ್ ಬೇಜಾರಾಗುತ್ತೆ. ಇನ್ನು ಒಂದು sari last but not the least, but ಇದು ರೀಸ್ಟಾಕ್ ಸ್ಯಾರಿ. ಲಾಸ್ಟ್ ಟೈಮ್ ತುಂಬ ಜನ ಇದನ್ನ ತಗೊಂಡಿದ್ದೀರಾ, ಮತ್ತೆ ರೀಸ್ಟಾಕ್ ಮಾಡಿಸಿದ ಮೇಲೂ ಒಂದು ಸತಿ ಖಾಲಿಯಾಗಿತ್ತು, ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಈ ಸತಿ ಮತ್ತೆ ಸ್ಟಾಕ್ ಬಂದಿದೆ. ಇದನ್ನು ಸೆಲೆಬ್ರಿಟಿ ಒಬ್ಬರು ವೇರ್ ಮಾಡಿದರು. ಸೊ ತುಂಬ ಚೆನ್ನಾಗಿದೆ. ಇದಕ್ಕೆ ಪಿಂಕ್ ಕಲರ್ ಬ್ಲೌಸ್ ಬರುತ್ತೆ, ಬುಟ್ಟ ಬುಟ್ಟ. ಸೊ ನೋಡಿ, ಈ ಥರ ಬುಟ್ಟ ಬುಟ್ಟ ಬ್ಲೌಸ್ ಬರುತ್ತೆ. ಇದ್ರ ಹೈಲೈಟ್ ಏನಪ್ಪ ಅಂದರೆ ಇದ್ರ ಪಲ್ಲು ಏನು ಚೆನ್ನಾಗಿದೆ ಗೊತ್ತಾ? ಇದ್ರ ಪಲ್ಲು ಟಂಟಡಾನ್ ಸಖತ್ತಾಗಿದೆ. ಸೊ ಸ್ಟಾಕ್ ಇದೆ, ಒಂದು ಫೈವ್ ಟು ಸಿಕ್ಸ್ ಪೀಸಸ್ ಏನೋ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಒಂದು ಟೆನ್ ಪೀಸ್ ತರಿಸಿದ್ದೆ, ನಾಲ್ಕು ಪೀಸ್ ಪ್ರೀ ಆರ್ಡರ್ ಇತ್ತು, ಇನ್ನು ಸಿಕ್ಸ್ ಪೀಸ್ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಬರೀ ಪರ್ಪಲ್ ಕಲರ್ ಅಷ್ಟೇ ಇದರಲ್ಲಿರೋದು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. Love you all. Tata, bye. ಯಾವುದಾದ್ರೂ ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಬರ್ತಾರೆ ನಂಬರಿಗೆ ವಾಟ್ಸಪ್ ಮಾಡಿ. ಮತ್ತೆ ಸಿಗ್ತೀನಿ.